ಮೋದಿಜಿಗೂ ಹಿಪಾಕ್ರಸಿಗೂ ಬಹಳ ಹತ್ರದ ನಂಟು. ಹಾಗಾಗಿನೇ ಅವರು ಇವತ್ತು ಏನ್ ಹೇಳ್ತಾರೋ ನಾಳೆ ಅದಕ್ಕೆ ತದ್ವಿರುದ್ಧವಾಗಿದ್ದನ್ನೇ ಹೇಳ್ತಾರೆ ಅಂತ ಪಕ್ಕಾ ಹೇಳ್ಬೋದು. ಈ ಬಾರಿನೂ ಮೋದೀಜಿ ನಮ್ಮನ್ನ ನಿರಾಸೆ ಮಾಡದೆ ಹಾಗೆ ಮಾಡಿದ್ದಾರೆ. ಕಾಂಗ್ರೆಸ್ ಮುಸ್ಲಿಮರನ್ನ ಓಲೈಸತ್ತೆ ಅನ್ನುವ ಮೋದಿನೇ ಎಪ್ಪತ್ತು ವರ್ಷಗಳಿಂದ ಮುಸ್ಲಿಮರನ್ನ ನಿರ್ಲಕ್ಷಿಸಲಾಗಿದೆ ಅಂತಾರೆ. ಹಾಗಾದ್ರೆ ಎರಡರಲ್ಲಿ ಯಾವ್ದು ನಿಜ? ಮುಸ್ಲಿಮರನ್ನ ನಿಜವಾಗಿಯೂ ಓಲೈಸಲಾಗಿದ್ರೆ ಅವರು ಇನ್ನೂ ಶಿಕ್ಷಣ, ಉದ್ಯೋಗ ಮತ್ತು ರಾಜಕೀಯ ಪ್ರಾತಿನಿಧ್ಯದಲ್ಲಿ ಯಾಕೆ ಇಷ್ಟೊಂದು ಹಿಂದಿದ್ದಾರೆ? ಪ್ರತಿಯೊಂದು ಪಕ್ಷನೂ ಮುಸ್ಲಿಮರನ್ನ ಹೊರಗಿಟ್ಟಿದ್ದು ನಿಜ ಅಲ್ವಾ? ವೋಟ್ ಮತ್ತು ಭಾಷಣಕ್ಕಾಗಿ ಮಾತ್ರ ಅವರು ಬಳಕೆ ಆಗ್ತಿದ್ದಾರೆ ಅನ್ನೋದು ಸುಳ್ಳ? ಮೋದಿಜಿಯ ಈ ವಿರೋಧಾಭಾಸ ಒಡಕನ್ನ ಸೃಷ್ಟಿ ಮಾಡುವ ಉದ್ದೇಶಪೂರ್ವಕ ಸುಳ್ಳಲ್ವಾ? ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಮುಸ್ಲಿಮರ ಬಗ್ಗೆ ಕಾಳಜಿ ತೋರಿಸುವ ತನ್ನ ರಾಜಕೀಯಕ್ಕೆ ಬೇಕಾದಾಗ ಅವರ ವಿರುದ್ಧ ದ್ವೇಷ ಹರಡುವ ಈ ದ್ವಂದ್ವ ನಿರೂಪಣೆಗಳು ಯಾಕೆ? ಸತ್ಯ, ಜವಾಬ್ದಾರಿ ಅಥವಾ ಮಾನವೀಯತೆಗೆ ಯಾವುದೇ ಜಾಗವಿರದ ಇವರ ರಾಜಕೀಯದಲ್ಲಿ ಹೇಗಾದ್ರೂ ಗೆಲ್ಲೋದು ಮಾತ್ರನೇ ಗುರಿನಾ? ಮುಸ್ಲಿಮರ ಬಗ್ಗೆ ಮೋದಿಜಿ ಹೊಸ ಹೇಳಿಕೆ ಎಷ್ಟು ದೊಡ್ಡ ಮೋಸ ಅನ್ನೋದ್ರ ಮೇಲೇನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹ ಮಾಡಿ. ಹಾಗೆಯೇ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಚಾರಕ್ಕೆ ಬರೋದಾದ್ರೆ ಮತ್ತೊಮ್ಮೆ ಮುಸ್ಲಿಂ ವಿಚಾರವನ್ನ ಇಟ್ಕೊಂಡು ಮೋದಿ ರಾಜಕೀಯ ಮಾಡಿದ್ದಾರೆ. ತನ್ನ ಲಾಭಕ್ಕಾಗಿ ಮಾತ್ರನೇ ಕಾಂಗ್ರೆಸ್ ಮುಸ್ಲಿಂ ಓಲೈಕೆಯಲ್ಲಿ ತೊಡಗಿದೆ ಅಂತ ಆರೋಪ ಮಾಡಿದ್ದಾರೆ. ನಿಜವಾಗಿಯೂ ಕಾಂಗ್ರೆಸ್ಗೆ ಮುಸ್ಲಿಂ ಸಮುದಾಯದ ವಿಚಾರವಾಗಿ ಕಳಕಳಿ ಇದ್ರೆ ಆ ಸಮುದಾಯದ ನಾಯಕನನ್ನ ಪಕ್ಷದ ಅಧ್ಯಕ್ಷನನ್ನಾಗಿ ಘೋಷಣೆ ಮಾಡ್ಲಿ ಅಂತ ಅವರು ಸವಾಲ್ ಹಾಕಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮುಸ್ಲಿಮರ ಕುರಿತು ಅಷ್ಟೊಂದು ಕಾಳಜಿ ಇದ್ರೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಶೇಕಡ ಐವತ್ತರಷ್ಟು ಟಿಕೆಟ್ಗಳನ್ನ ಮುಸ್ಲಿಂ ಅಭ್ಯರ್ಥಿಗಳಿಗೆ ಯಾಕೆ ಮೀಸಲಿಡೋದಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
मैं जरा ऐसे सभियों से पूछना चाहता हूं, वोट बैंक के भूखे इन राजनेताओं से कहना चाहता हूं, अगर सच्चे अर्थ से आपके दिल में मुसलमानों के लिए थोड़ी भी हमदर्दी है तो कांग्रेस पार्टी अपने पार्टी के अध्यक्ष मुसलमान को बनाए। क्यों नहीं बनाते भाई? संसद में टिकट देते हैं, पचास परसेंट मुसलमानों को दो, जीत करके आएंगे तो अपनी बात बताएंगे। लेकिन ये नहीं करना है, कांग्रेस में तो कुछ नहीं देना है, देश की, देश के नागरिकों के अधिकारों को छीनना और देना।
ಇದು ಮೋದಿ ಹೇಗೆ ರಾಜಕೀಯ ಮಾಡ್ತಾರೆ ಅನ್ನೋದಕ್ಕೆ ಅತ್ಯುತ್ತಮ ಉದಾಹರಣೆ. ಇಲ್ಲಿನ ವಿರೋಧಾಭಾಸ ಅಂತಂದ್ರೆ ಕಾಂಗ್ರೆಸ್ ಮುಸ್ಲಿಮರನ್ನ ಓಲೈಸ್ತಿದೆ ಅನ್ನೋರು ಅವರೇ, ಕಾಂಗ್ರೆಸ್ ಮುಸ್ಲಿಮರನ್ನ ನಿರ್ಲಕ್ಷ್ಯ ಮಾಡ್ತಾನೆ ಬಂದಿದೆ ಅಂತ ಹೇಳೋರು ಕೂಡ ಇವರೇನೆ. ಮುಸ್ಲಿಮರ ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ವಿರುದ್ಧ ಮೋದಿ ವಾಗ್ದಾಳಿ ನಡೆಸೋದು ಹೊಸ್ತೇನೂ ಅಲ್ಲ, ಅದವರ ರಾಜಕೀಯದ ತಂತ್ರಗಾರಿಕೆನೇ ಆಗಿದೆ. ಮುಸ್ಲಿಮರನ್ನ ಒಲಿಸ್ಕೊಳ್ಬೇಕು ಅನ್ನುವಾಗ್ಲೂ ಅವರು ಕಾಂಗ್ರೆಸ್ ಅನ್ನ ದೂಷಣೆ ಮಾಡ್ತಾರೆ, ಮುಸ್ಲಿಮರ ವಿರುದ್ಧ ದ್ವೇಷ ಹರಡೋ ಮಾತನಾಡುವಾಗ್ಲೂ ಕೂಡ ಅವರು ಕಾಂಗ್ರೆಸ್ ಅನ್ನೇ ನಿಂದಿಸ್ತಾರೆ. ಸೋಮವಾರ ಅವರು ಹರಿಯಾಣದ ಹಿಸಾರ್ನಲ್ಲಿ ಮಾತನಾಡುವಾಗ ವಕ್ಫ್ ನೆಪದಲ್ಲಿ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ದಾರೆ. ಮತ್ತವರು ಕಾಂಗ್ರೆಸ್ಗೆ ಹಾಕಿರುವ ಸವಾಲು ಸ್ವತಃ ಅವರ ಪಕ್ಷ ಕೂಡ ಪೂರೈಸಲಾರದ ಸವಾಲು ಅನ್ನೋದರ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ತಕ್ಷಣಕ್ಕೆ ಕಾಂಗ್ರೆಸ್ ವಿರುದ್ಧ ಮುಸ್ಲಿಮರಲ್ಲಿ ಒಂದು ತಪ್ಪು ಕಲ್ಪನೆ ಮೂಡಬೇಕು, ಕಾಂಗ್ರೆಸ್ ತಮ್ಮನ್ನ ವಂಚಿಸ್ತಾ ಅನ್ನೋ ಭಾವನೆ ಅವರಲ್ಲಿ ಮೂಡುವಂತಾಗಬೇಕು, ಮತ್ತದರ ಪರಿಣಾಮಗಳನ್ನ ನಿಧಾನವಾಗಿ ಬಿಜೆಪಿಗೆ ಲಾಭದಾಯಕವಾಗಿಸಬೇಕು ಅನ್ನೋದಷ್ಟೇ ಮೋದಿ ತಂತ್ರದ ಉದ್ದೇಶ. ವಕ್ಫ್ ಕಾಯ್ದೆ ವಿಚಾರವಾಗಿ ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಮೋದಿ, ಮುಸ್ಲಿಮರ ಕುರಿತು ಅಷ್ಟೊಂದು ಕಾಳಜಿ ಇದ್ರೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಶೇಕಡ ಐವತ್ತರಷ್ಟು ಟಿಕೆಟ್ಗಳನ್ನ ಮುಸ್ಲಿಂ ಅಭ್ಯರ್ಥಿಗಳಿಗೆ ಯಾಕೆ ಮೀಸಲಿಡೋದಿಲ್ಲ ಅಂತ ಕೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರ ಪಡೆಯೋಕೆ ಸಂವಿಧಾನವನ್ನ ಒಂದು ಸಾಧನವನ್ನಾಗಿ ಮಾಡಿಕೊಂಡಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಧರ್ಮದ ಆಧಾರದ ಮೇಲೆ ಮೀಸಲಾತಿ ಇರಬಾರದು ಅಂತ ಅಂಬೇಡ್ಕರ್ ಪ್ರತಿಪಾದಿಸಿದ್ರು. ಆದರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಎಸ್ಸಿ, ಎಸ್ಟಿ ಮತ್ತು ಒಬಿಸಿಯ ಹಕ್ಕುಗಳನ್ನ ಕಿತ್ಕೊಳ್ಳುವ ಮೂಲಕ ಧರ್ಮದ ಆಧಾರದ ಮೇಲೆ ಟೆಂಡರ್ಗಳಲ್ಲಿ ಮೀಸಲಾತಿ ನೀಡಿದೆ ಅಂತ ಹೇಳಿದ್ದಾರೆ. ಮೀಸಲಾತಿಯ ಪ್ರಯೋಜನಗಳು ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಸಮುದಾಯಗಳನ್ನ ತಲುಪಿದೆಯಾ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಯಾವತ್ತಿಗೂ ತಲೆಕೆಡಿಸ್ಕೊಳ್ಳಿಲ್ಲ ಅಂತಾನೂ ಕೂಡ ಅವರು ಟೀಕೆ ಮಾಡಿದ್ದಾರೆ. ಕಾಂಗ್ರೆಸ್ನ ತುಷ್ಟೀಕರಣ ರಾಜಕೀಯ ಮುಸ್ಲಿಮರಿಗೂ ಹಾನಿ ಮಾಡಿದೆ. ಕಾಂಗ್ರೆಸ್ ಸಮುದಾಯದ ಕೆಲವರನ್ನಷ್ಟೇ ಸಂತುಷ್ಟಪಡಿಸಿದೆ. ಸಮಾಜದ ಉಳಿದವರು ಅಶಿಕ್ಷಿತರು ಮತ್ತು ಬಡವರಾಗಿಯೇ ಉಳಿದಿದ್ದಾರೆ ಅಂತ ಹೇಳಿದ್ದಾರೆ ಮೋದೀಜಿ. ಮುಸ್ಲಿಮರ ಬಗ್ಗೆ ಕಾಳಜಿ ನಿಜವಾಗಿಯೂ ಇದ್ರೆ ಕಾಂಗ್ರೆಸ್ ಒಬ್ಬ ಮುಸ್ಲಿಂ ನಾಯಕನನ್ನ ಪಕ್ಷದ ಅಧ್ಯಕ್ಷನನ್ನಾಗಿ ಯಾಕೆ ಮಾಡೋದಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಮುಸ್ಲಿಮರಿಗೆ ಕಾಂಗ್ರೆಸ್ನಲ್ಲಿ ಏನನ್ನೂ ನೀಡೋದಿಲ್ಲ, ಅವರು ನಾಗರಿಕರ ಹಕ್ಕುಗಳನ್ನ ಕಸ್ದುಕೊಳ್ತಾರೆ ಅಂತ ಹೇಳಿದ್ದಾರೆ. ಲಕ್ಷಾಂತರ ಹೆಕ್ಟೇರ್ ಭೂಮಿ ವಕ್ಫ್ ಆಸ್ತಿಯಾಗಿದೆ. ವಕ್ಫ್ ಆಸ್ತಿಗಳನ್ನ ಪ್ರಾಮಾಣಿಕವಾಗಿ ಬಳಸಿದ್ರೆ ಮುಸ್ಲಿಂ ಯುವಕರು ಪಂಕ್ಚರ್ ದುರಸ್ತಿ ಮಾಡುವ ಮೂಲಕ ಜೀವನೋಪಾಯ ಮಾಡುವ ಅಗತ್ಯ ಇರಲಿಲ್ಲ ಅಂತ ಮೋದಿ ಹೇಳಿದ್ದಾರೆ.
साथियों, वक्फ के नाम पर लाखों हेक्टेयर जमीन पूरे देश में है। इस जमीन, इस प्रॉपर्टी से गरीब का, बेसहारा महिलाओं, बच्चों का भला होना चाहिए था और आज ईमानदारी से उसका उपयोग हुआ होता तो मेरे मुसलमान नौजवानों को साइकिल के पंक्चर बना करके जिंदगी नहीं गुजारनी पड़ती।
ಕಾಂಗ್ರೆಸ್ಗೆ ನಿಜವಾಗಿಯೂ ಬಡ ಮುಸ್ಲಿಮರ ಬಗ್ಗೆ ಕಾಳಜಿ ಏನಾದರೂ ಇದ್ದಿದ್ರೆ ಸಂಸತ್ನಲ್ಲಿ ವಕ್ಫ್ ಮಸೂದೆಗೆ ಬೆಂಬಲವನ್ನ ನೀಡಬೇಕಿತ್ತು. ಆದ್ರೆ ಆ ಪಕ್ಷಕ್ಕೆ ಬಡ ಮುಸ್ಲಿಮರ ಬಗ್ಗೆ ಕಾಳಜಿ ಇಲ್ಲ. ಅದರ ಕಾಳಜಿ ಏನಿದ್ರು ಮುಸ್ಲಿಂ ಮೂಲಭೂತವಾದಿಗಳಿಗೆ ಮಾತ್ರ ಮೀಸಲು ಅಂತ ನರೇಂದ್ರ ಮೋದಿ ವಾಗ್ದಾಳಿ ಮಾಡಿಸಿದ್ದಾರೆ. ವಕ್ಫ್ ಆಸ್ತಿಯ ದುರುಪಯೋಗ ಆಗಿದೆ. ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗಾಗಿ ಅವರನ್ನ ಸಾಮಾಜಿಕವಾಗಿ ಮೇಲೆತ್ತುವ ನಿಟ್ಟಿನಲ್ಲಿ ಬಳಸಿಕೊಳ್ಳಿಲ್ಲ. ಬಡವರಿಗೆ ಮೀಸಲಾದ ವಕ್ಫ್ ಭೂಮಿಯನ್ನ ಕಾಂಗ್ರೆಸ್ ದುರುಪಯೋಗ ಪಡಿಸ್ಕೊಳ್ತಿದೆ ಅಂತ ಕೂಡ ಮೋದಿ ಆರೋಪ ಮಾಡಿದ್ದಾರೆ. ದೇಶಾದ್ಯಂತ ವಕ್ಫ್ ಹೆಸರಿನಲ್ಲಿರುವ ಲಕ್ಷಾಂತರ ಹೆಕ್ಟೇರ್ ಭೂಮಿಯನ್ನ ಬಡವರು, ಅಸಹಾಯಕ ಮಹಿಳೆಯರು ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಬಳಸಬೇಕಿತ್ತು ಅಂತ ಹೇಳಿದ್ದಾರೆ. ಮೋದಿ ಮಾತುಗಳು ಹೇಗಿರುತ್ತೆ ಅಂತಂದ್ರೆ ಅವ್ರು ಎಲ್ಲಿ ಮುಸ್ಲಿಮರ ಬಗ್ಗೆ ಕಾಳಜಿಯಿಂದ ಮಾತಾಡ್ತಿದ್ದಾರೆ ಮತ್ತು ಎಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಕಾರ್ತಿದ್ದಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಮುಸ್ಲಿಮರ ಬಗ್ಗೆ ಕಾಂಗ್ರೆಸ್, ಸಮಾಜವಾದಿ ಪಕ್ಷಗಳು ಕಾಳಜಿ ವಹಿಸಲಿಲ್ಲ, ಅವರಿಗಾಗಿ ಏನನ್ನೂ ಮಾಡಿಲ್ಲ ಅಂತ ಹೇಳ್ತಾನೆ. ಮತ್ತೊಂದು ಕಡೆ ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಿದ ಕಾಂಗ್ರೆಸ್ ಸರ್ಕಾರದ ಕ್ರಮವನ್ನ ಟೀಕೆ ಮಾಡ್ತಾರೆ. ಅದನ್ನ ಮುಸ್ಲಿಮರ ವಿರುದ್ಧ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಸಮುದಾಯದವರನ್ನ ಎತ್ಕಟ್ಟೋದಕ್ಕೆ ಬಳಸ್ತಾರೆ. ಅವರ ಮೀಸಲಾತಿಯನ್ನ ಕಸಿದು ಮುಸ್ಲಿಮರಿಗೆ ಹಂಚಲಾಗಿದೆ ಅಂತ ಹೇಳ್ತಾರೆ.
अभी आपने भी समाचारों में सुना होगा, कर्नाटका की कांग्रेस सरकार ने टेंडर में भी अब एस सी, एस टी, O B C के अधिकार छीन करके धर्म के आधार पर आरक्षण दे दिया, जबकि संविधान में बाबा साहब आंबेडकर ने साफ साफ शब्दों में चर्चा में कहा था कि संविधान में कतई धर्म के आधार पर आरक्षण की व्यवस्था नहीं की जाएगी।
ಕಸಿದು ಹಂಚುವ ವಿಚಾರವನ್ನ ಅವರು ಕಳೆದ ಲೋಕಸಭೆ ಚುನಾವಣೆ ವೇಳೆಯಲ್ಲೂ ಬಳಸಿದ್ರು. ಕಾಂಗ್ರೆಸ್ ನಿಮ್ಮ ಸಂಪತ್ತನ್ನೆಲ್ಲ ಕಸಿದು ನುಸುಳುಕೋರರಿಗೆ, ಹೆಚ್ಚು ಮಕ್ಕಳನ್ನ ಉಳ್ಳವರಿಗೆ ಹಂಚಲಿದೆ, ಕಡೆಗೆ ನಿಮ್ಮ ಮಂಗಳಸೂತ್ರವನ್ನು ಕಸಿದು ಅದವರಿಗೆ ಕೊಡತ್ತೆ ಅಂತ ಇದೇ ಮೋದಿ ಹೇಳಿದ್ರು.
देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये कांग्रेस का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है।
ಹೀಗೆ ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವ ಮೋದಿನೇ ಹಿಂದಿನ ಸರ್ಕಾರಗಳು ಮುಸ್ಲಿಂ ಸಮುದಾಯಕ್ಕೆ ಹೆಚ್ಚಿನ ಗಮನ ನೀಡಿಲ್ಲ ಅಂತ ಕಾಂಗ್ರೆಸ್ ಕಡೆ ಬೆರಳು ಮಾಡಿ ಹೇಳ್ತಾರೆ. ಬಿಜೆಪಿಯೊಳಗಿನ ವಿರೋಧಾಭಾಸಗಳು ಎಷ್ಟಿವೆ ಅಂತಂದ್ರೆ, ಒಂದ್ ಕಡೆ ಮೋದಿ ಅತಿ ಹಿಂದುಳಿದ ಮುಸ್ಲಿಮರನ್ನ ಮೇಲೆತ್ತುವ ಅಗತ್ಯದ ಬಗ್ಗೆ ಹೇಳ್ತಾ ಹೆಡ್ಲೈನ್ಗಳಲ್ಲಿ ಮಿಂಚ್ತಾರೆ. ಆದ್ರೆ ಅವರದ್ದೇ ಪಕ್ಷದವರು ಮುಸ್ಲಿಮರಿಗೆ ಅನುಕೂಲ ಆಗಬಹುದಾದ ಒಂದು ಸಣ್ಣ ಯೋಜನೆಗೂ ತಕರಾರು ತೆಗಿತಾರೆ, ವಿರೋಧ ವ್ಯಕ್ತಪಡಿಸ್ತಾರೆ. ಬಹಳ ಹಳೆ ವಿಚಾರ ಬೇಡ, ಕಳೆದ ವರ್ಷವಷ್ಟೇ ಮುಸ್ಲಿಂ ಸಮುದಾಯದಲ್ಲಿ ಅಂಚಿನಲ್ಲಿರೋರನ್ನ ಒಳಗೊಳ್ಳಬೇಕಾದ ಅಗತ್ಯದ ಬಗ್ಗೆ ಮೋದಿ ಹೇಳಿದ್ರು. ಅತಿ ಹಿಂದುಳಿದ ಮುಸ್ಲಿಮರ ಭಾಗವಹಿಸುವಿಕೆ ಭಾರತದ ಅಭಿವೃದ್ಧಿಗೆ ನಿರ್ಣಾಯಕವಾಗಿದೆ ಅಂತ ಅವರು ಪ್ರತಿಪಾದನೆ ಮಾಡಿದ್ರು. ತಮ್ಮ ಸರ್ಕಾರ ಅಲ್ಪಾವಧಿಯ ಚುನಾವಣಾ ಲಾಭಕ್ಕಿಂತ ದೇಶದ ದೀರ್ಘಕಾಲೀನ ಅಭಿವೃದ್ಧಿಗೆ ಆದ್ಯತೆ ನೀಡತ್ತೆ ಅನ್ನೋ ದೊಡ್ಡ ಮಾತನ್ನಾಡಿದ್ದಂತ ಮೋದಿ ಅತಿ ಹಿಂದುಳಿದ ಮುಸ್ಲಿಮರ ಸಾಮಾಜಿಕ ಆರ್ಥಿಕ ಉನ್ನತಿ ದೇಶದ ಪ್ರಗತಿಗೆ ನಿರ್ಣಾಯಕ ಅಂತ ಹೇಳಿದ್ರು. ಹಿಂದಿನ ಸರ್ಕಾರಗಳು ಈ ಸಮುದಾಯಕ್ಕೆ ಹೆಚ್ಚಿನ ಗಮನ ನೀಡಿಲ್ಲ ಅಂತ ಮೋದಿ ಕಾಂಗ್ರೆಸ್ ಕಡೆ ಬೆರಳು ಮಾಡಿ ಹೇಳಿದ್ರು. ಮುಸ್ಲಿಂ ಸಮುದಾಯದಲ್ಲಿನ ಹಿಂದುಳಿದ ಗುಂಪಿಗೆ ಅವಕಾಶಗಳು ಸಿಗಬೇಕು ಅಂತಾನೂ ಹೇಳಿದ್ರು.
ಅವರು ಒಂದ್ ಕಡೆ ಹಾಗೆ ಹೇಳುವಾಗ ಮತ್ತೊಂದ್ ಕಡೆ ಅವರದ್ದೇ ಪಕ್ಷದ ನಾಯಕರು ಮುಸ್ಲಿಮರ ಏಳಿಗೆ ಉದ್ದೇಶದ ಒಂದು ಸಣ್ಣ ಹೆಜ್ಜೆಯನ್ನು ಅಲ್ಪಸಂಖ್ಯಾತರ ಓಲೈಕೆ ಅಂತ ಆಕ್ಷೇಪಿಸೋದೇ ವಿಚಿತ್ರ ಆಗಿದೆ. ಪ್ರಧಾನಿ ಮೋದಿ ಅವರು ಹಳ್ಳಿಯಲ್ಲಿ ಮತ್ತು ಮುಸ್ಲಿಂ ಸಮುದಾಯಗಳಿಗೆ ಹತ್ತಿರದಲ್ಲಿ ಬೆಳೆದ ತಮ್ಮ ಸ್ವಂತ ಅನುಭವಗಳನ್ನ ವಿವರಿಸ್ತಾರೆ. ಇನ್ನೊಂದ್ ಕಡೆ ಅವರು ಮಾತ್ರವಲ್ಲ, ಅವ್ರ ಜೊತೆ ಅಮಿತ್ ಶಾ, ಆದಿತ್ಯನಾಥ್, ಹಿಮಂತ ಬಿಸ್ವ ಶರ್ಮಾ, ಅನುರಾಗ್ ಠಾಕೂರ್, ರಮೇಶ್ ಬಿಧುರಿ ಅಂತವರೆಲ್ಲ ಮುಸ್ಲಿಮರ ವಿರುದ್ಧ ದ್ವೇಷ ಕಾರ್ತಾ ಕೊಲ್ಲುವವರೆಗೆ ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅನ್ನೋವರೆಗೆ ಮಾತಾಡ್ತಾರೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಆಡಳಿತ ಇರುವಾಗ ಮುಸ್ಲಿಂ ಮಹಿಳೆಯರನ್ನ ಎರಡನೇ ದರ್ಜೆಯ ನಾಗರಿಕನ್ನಾಗಿ ಮಾಡ್ತು ಅಂತ ನಡ್ಡಾ ತರದವರು ಆರೋಪ ಮಾಡ್ತಾರೆ. ಮಹಿಳೆಯರ ಬಗ್ಗೆ ಕಾಳಜಿ ಉಳ್ಳವರಂತೆ ತೋರಿಸ್ಕೊಳ್ಳುವ ಬಿಜೆಪಿ ಮಾತ್ರ ಅವರಿಗಾಗಿ ಏನನ್ನೂ ಮಾಡಿಲ್ಲ. ಬಡವರ ಪರ ಕಾಳಜಿ ಇರುವಂತೆ ತೋರಿಸ್ಕೊಳ್ಳುವ ಬಿಜೆಪಿ ಬಡವರನ್ನ ಮೇಲೆತ್ತುವ ಕೆಲಸ ಮಾಡಿಲ್ಲ. ದಲಿತರ ಬಗ್ಗೆ ಅಂತೂ ಯಾವ ಕಾಳಜಿನೂ ಅದಕ್ಕಿಲ್ಲ. ಅದೇ ರೀತಿ ದೇಶದಲ್ಲಿ ಹೇಗೆಲ್ಲ ಮುಸ್ಲಿಂ ವಿರುದ್ಧ ತಾರತಮ್ಯ ಮಾಡ್ಲಾಗ್ತಿದೆ ಅನ್ನೋದನ್ನ ನಾವು ನೋಡ್ಬೋದು. ಒಂದ್ ಕಡೆ ಮತ ಬ್ಯಾಂಕ್ ಆಗಿ ಅತಿ ಹಿಂದುಳಿದ ಮುಸ್ಲಿಮರಲ್ಲಿನ ವರ್ಗವನ್ನ ಪರಿಗಣಿಸ್ತಾ ಆಕರ್ಷಣೆ ಮಾಡ್ಲಾಗತ್ತೆ, ಅವರಿಗಾಗಿ ಸ್ನೇಹ ಮಿಲನದಂತಹ ಯೋಜನೆಗಳನ್ನ ನಡೆಸಲಾಗತ್ತೆ ಮತ್ತು ಅದೇ ಬಿಜೆಪಿನೇ ಮತ್ತೊಂದು ದಿಕ್ಕಿನಿಂದ ಮುಸ್ಲಿಮರನ್ನ ವಿರೋಧ ಮಾಡ್ತಾ ಬರುತ್ತೆ. ಚುನಾವಣೆ ಇರುವಾಗ ಏನ್ ಮಾಡಬೇಕು ಮತ್ತು ಚುನಾವಣೆ ಇಲ್ಲದೆ ಇರುವಾಗ ಹೇಗೆ ತನ್ನ ಮುಸ್ಲಿಂ ವಿರೋಧಿ ಅಜೆಂಡವನ್ನ ಸಾಧಿಸ್ಕೊಳ್ಬೇಕು ಅನ್ನೋ ಲೆಕ್ಕಾಚಾರದ ಮೂಲಕನೇ ಅದು ಆಟ ಆಡತ್ತೆ. ವಕ್ಫ್ ಆಸ್ತಿ ವಿಚಾರವಾಗಿ ಹೇಗೆಲ್ಲ ಬಿಜೆಪಿ ಯಾವ ಆಧಾರನೂ ಇಲ್ಲದೆ ತಗಾದೆ ತೆಗೆದಿತ್ತು ಅನ್ನೋದನ್ನು ನೋಡಿದ್ದೀವಿ. ಈಗ ವಕ್ಫ್ ಮಸೂದೆಯನ್ನ ಬಡ ಮುಸ್ಲಿಮರ ಲಾಭಕ್ಕಾಗಿ ಅಂತ ಹೇಳ್ತಾನೆ ಸಂಸತ್ತಿನಲ್ಲಿ ಪಾಸ್ ಮಾಡಿದೆ. ಅದೇ ವೇಳೆ ಸರ್ಕಾರಿ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲು ನೀಡೋದರ ಬಗ್ಗೆ ಅಸಹನೆ ಮತ್ತು ವಿರೋಧ ವ್ಯಕ್ತಪಡಿಸಿದೆ. ಈ ವಿರೋಧಾಭಾಸಗಳೇ ಮೋದಿ ರಾಜಕಾರಣದ ಮತ್ತು ಬಿಜೆಪಿ ರಾಜಕಾರಣದ ಪ್ರಮುಖ ಅಸ್ತ್ರದಂತೆ ಕೆಲಸ ಮಾಡ್ತಿವೆ. ಕಾಂಗ್ರೆಸ್ ಮುಸ್ಲಿಮರ ಓಲೈಕೆಯಲ್ಲಿ ತೊಡಗಿದೆ ಅಂತ ಆರೋಪಿಸಿ ಅದು ಮಾಡುವಂತ ರಾಜಕಾರಣ ಒಂದು ಬಗೆಯದ್ದಾದ್ರೆ, ಮುಸ್ಲಿಂ ಸಮುದಾಯವನ್ನ ಕಾಂಗ್ರೆಸ್ ನಿರಂತರವಾಗಿ ಕಡೆಗಣಿಸ್ತಾ ಬಂದಿದೆ ಎನ್ನುವ ಮೂಲಕ ಮಾಡುವ ರಾಜಕೀಯ ಮತ್ತೊಂದು ಬಗೆಯದ್ದು. ತಮ್ಮ ಪಕ್ಷ ಎಷ್ಟು ಮುಸ್ಲಿಂ ನಾಯಕರಿಗೆ ಎಲ್ಲೆಲ್ಲಿ ಮಣೆ ಹಾಕಿದೆ, ಎಷ್ಟು ಸಂಸದರನ್ನ ಹೊಂದಿದೆ ಅನ್ನೋ ಪ್ರಶ್ನೆಯನ್ನ ಕೇಳಿಕೊಳ್ಳಲಾರದ ಮೋದಿ ಕಾಂಗ್ರೆಸ್ಗೆ ಹಾಕುವ ಸವಾಲು ಸ್ವತಃ ಅವರದ್ದೇ ಪಕ್ಷ ಯಾವತ್ತಿಗೂ ಪೂರೈಸಲಾರದಂತ ಸವಾಲು. ಕಾಂಗ್ರೆಸ್ ಮುಸ್ಲಿಮರಿಗಾಗಿ ಏನನ್ನೂ ಮಾಡಿಲ್ಲ ಅಂತ ಹೇಳುವ ಮೋದಿಜಿ ತನ್ನ ಹತ್ತೂವರೆ ವರ್ಷದ ಆಡಳಿತದಲ್ಲಿ ಮುಸ್ಲಿಮರಿಗೆ ಏನ್ ಕೊಟ್ಟಿದ್ದೀನಿ ಅಂತ ಹೇಳೋದಿಲ್ಲ ಯಾಕೆ? ಗೋರಕ್ಷಣೆ ಹೆಸರಲ್ಲಿ ಗುಂಪು ಹಲ್ಲೆ, ಗುಂಪು ಹತ್ಯೆ, ಮಸೀದಿಯ ಮೇಲೆ ಹತ್ತಿ ಭಗವದ್ಧ್ವಜ ಹಾರಿಸೋದು, ಮುಸ್ಲಿಮರಿಗೆ ಕೆಲಸದ ಸ್ಥಳಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ತಾರತಮ್ಯ ಮಾಡೋದು, ಅವರ ಸಂವಿಧಾನಬದ್ಧ ಹಕ್ಕುಗಳನ್ನ ನಿರಾಕರಿಸೋದು, ಏನೇನೋ ನೆಪವನ್ನು ಹುಡುಕಿ ಮುಸ್ಲಿಮರ ಮನೆಗಳ ಮೇಲೆ ಬುಲ್ಡೋಜರ್ ಹರಿಸೋದು, ಮೋದಿಜಿ ಸಹಿತ ಬಿಜೆಪಿಯ ಘಟಾನುಘಟಿ ನಾಯಕರೇ ಮುಸ್ಲಿಮರ ವಿರುದ್ಧ ತೀರಾ ಕೀಳು ಮಟ್ಟದ ಭಾಷಣ ಮಾಡೋದು, ಮುಸ್ಲಿಮರ ಹತ್ಯಾಕಾಂಡಕ್ಕೆ ಕರೆ ಕೊಡೋರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೇ ಇರೋದು, ಸಂಸತ್ತಿನಲ್ಲೇ ಮುಸ್ಲಿಮರನ್ನ ಅವಹೇಳನ ಮಾಡೋದು, ಸಿಎಎ, ವಕ್ಫ್ ತಿದ್ದುಪಡಿ ಕಾಯ್ದೆ, ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿ ಇತ್ಯಾದಿ ಜನವಿರೋಧಿ ಕಾಯ್ದೆಗಳನ್ನ ತರೋದು, ಇವೆಲ್ಲವನ್ನ ಯಾರು ಮಾಡಿದ್ದು ಮೋದಿಜಿಯವರೇ? ಕಾಂಗ್ರೆಸ್ ಸರ್ಕಾರನ. ಅಮೆರಿಕದಲ್ಲಿ ನಿಂತು ನಮ್ಮ ದೇಶದಲ್ಲಿ ಧರ್ಮದ ಆಧಾರದಲ್ಲಿ ತಾರತಮ್ಯ ಅನ್ನೋದೇ ಇಲ್ಲ ಅಂತ ಹೇಳೋದು, ಭಾರತಕ್ಕೆ ಬಂದು ಗಲಭೆಕೋರರನ್ನ ಅವರ ಉಡುಪಿನಿಂದಲೇ ಗುರುತಿಸಬಹುದು ಅಂತ ಹೇಳೋದು, ಹೀಗೆ ಘೋರ ದ್ವಂದ್ವವನ್ನ ಪ್ರದರ್ಶಿಸಿದ ಪ್ರಧಾನಿ ಯಾರು ಮೋದಿಜಿ?
ಮೋದೀಜಿಯವರೇ, ನೀವು ಮೊದಲು ಡಿಸೈಡ್ ಮಾಡಬೇಕು, ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣ ಮಾಡಿದ್ಯಾ ಅಥವಾ ಅವರನ್ನ ನಿರ್ಲಕ್ಷ್ಯ ಮಾಡಿದ್ಯಾ ಅಂತ. ಇವೆರಡರಲ್ಲಿ ಒಂದನ್ನ ಡಿಸೈಡ್ ಮಾಡಿ ಅದನ್ನೇ ಹೇಳಿ. ಇವತ್ತೊಂದು ಹೇಳೋದು, ನಾಳೆ ಬೇರೇನೋ ಹೇಳೋದು ಮಾಡಿದ್ರೆ ನಿಮ್ಮನ್ನೇ ನಂಬಿರುವಂತ ಅಂಧಭಕ್ತರ ಗತಿ ಏನ್ ಮೋದೀಜಿ? ನೀವು ಕಾಂಗ್ರೆಸ್ ಮುಸ್ಲಿಮರಿಗೆ ಏನೂ ಮಾಡಿಲ್ಲ ಅಂತಂದ್ರೆ ಬೀದಿಯಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವಂತ ನಿಮ್ಮ ಅಂಧಭಕ್ತ ಏನಂತ ಅರ್ಥ ಮಾಡ್ಕೊಳ್ಬೇಕು? ಆತ್ಮಾವಲೋಕನ ಯಾವತ್ತೂ ಅವರ ರಾಜಕಾರಣದ ಭಾಗ ಆಗ್ಲೇ ಇಲ್ಲ. ತಮ್ಮನ್ನ ಯಾರೂ ಪ್ರಶ್ನೆ ಮಾಡಬಾರದು ಅನ್ನೋ ನಿಲುವನ್ನ ಹೊಂದಿರುವ ಅವರು ತಮ್ಮನ್ನೇ ತಾವು ಕೇಳ್ಕೊಳ್ಬೇಕಾಗಿದ್ದ ಪ್ರಶ್ನೆಗಳನ್ನು ಕೂಡ ಮರೆತು ಹೋಗಿದ್ದಾರೆ. ಅಥವಾ ಅದು ಬಹುಶಃ ಅವರ ರಾಜಕಾರಣದ ಭಾಗ ಅಲ್ವೇ ಅಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.